ಮಾನ್ವಿ ಪಟ್ಟಣದ ಆಲ್ ಹೀರಾ ಪಬ್ಲಿಕ್ ಶಾಲೆಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಮಕ್ಕಳು ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಗಣ್ಯರು ಉದ್ಘಾಟಿಸಿ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸುಭಾಷ್ ಚಂದ್ರ ನಾಯಕ ಮಾತನಾಡಿ, ಮಕ್ಕಳ ಸಾಧನೆಗೆ ಶ್ರೀಮಂತಿಕೆ ಬೇಕಾಗಿಲ್ಲ, ಬಡತನ ಅಡ್ಡಿ ಬರಲ್ಲ ಎಂಬುದಕ್ಕೆ ಆಲ್ ಹೀರಾ ಶಾಲೆಯಲ್ಲಿನ ವಿದ್ಯಾರ್ಥಿಗಳ ಸಾಧನೆಯೇ ಸಾಕ್ಷಿ. ಹೀಗಾಗಿ ಶಿಕ್ಷಕರು ಮತ್ತು ಪೋಷಕರು ಮಕ್ಕಳಿಗೆ ಸ್ಫೂರ್ತಿ ನೀಡಬೇಕು ಎಂದರು. ಇನ್ನು ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರರಂದು ಎರಡು ದಿನಗಳ ಕಾಲ ಆಲ್ ಹೀರಾ ಶಾಲೆ ಮಾನ್ವಿಯಲ್ಲಿ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನವಿದ್ದು, ಮಕ್ಕಳ ವಸ್ತು ಪ್ರದರ್ಶನವನ್ನ ನೋಡುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕೆಂದು ಆಲ್ ಹೀರಾ ಶಾಲೆಯ ಕಾರ್ಯದರ್ಶಿ ಶೇಖ್ ಫರೀದ್ ಉಮ್ರಿ ಮನವಿ ಮಾಡಿದರು.
ಬಿಸ್ಮಿಲ್ಲಾ ಬೋಲೋ ಮರ್ತಬಾ. ಇದು ಯು ಕೆ ಜಿ ಸರ್. ಇದು ಸರ್ ಆಕ್ಚುಲಿ ನಮ್ದು ಜಾವ್ ಜಾವ್ ಟೇಬಲ್ ಬಡಿ ಬಡಿ ಟೀಚರ್ ಟೀಚರ್ ಸರ್ ನರ್ಸರಿ ಇಲ್ಲಿ ಇಲ್ಲ ಕ್ಲಾಸ್ ಬೇರೆ ಕಡೆ ಅದು. ನಾವು ಇವತ್ತು ಈ
ಈ ದಿನ ನಾವು ಅಲ್ಲಿರಾ ಪಬ್ಲಿಕ್ ಸ್ಕೂಲ್ ಮಾನ್ವಿಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಳ ಉತ್ಸುಕರಾಗಿದ್ದೇವೆ. ಯಾಕಪ್ಪ ಅಂತಂದ್ರೆ ನಮ್ಮ ಹೈದ್ರಾಬಾದ್ ಕರ್ನಾಟಕ ಭಾಗದ ಈ ಒಂದು ಮಾನವೀಯ ಪಟ್ಟಣದಲ್ಲಿ ಅಲ್ಲಿರಾ ಶಾಲೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಇವತ್ತು ನಾವು ಅದನ್ನು ಕಣ್ಣಾರೆ ಕಂಡು ಭಾಳ ಆ ಶಾಲೆ ಬಗ್ಗೆ ಇನ್ನೂ ನಮಗೆ ಗೌರವ ಹೆಚ್ಚಾಗಿದೆ. ಯಾಕಪ್ಪ ಅಂತಂದರೆ ಇವತ್ತಿನ ದಿನ ವಿಜ್ಞಾನ ಎಲ್ಲರಿಗೂ ಬೇಕು. ಈ ಈ ವಿಜ್ಞಾನ ಒಂದು ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ವಿಜ್ಞಾನದ ಜ್ಞಾನ ಮತ್ತು ಅವರ ಕೌಶಲ್ಯವನ್ನು ಪ್ರದರ್ಶಿಸಲು ಇಂಥ ಒಂದು ವಸ್ತು ಪ್ರದರ್ಶನ ಮಾಡಿದಂಥ ಅಲ್ಲಿರಾ ಶಾಲೆಗೆ ನಾನು ಮೊದಲವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಶಾಲೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲದೇ ಆ ಭಾಷಾವಾರು ಕನ್ನಡ ಕನ್ನಡ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸ್ ಭಾಷಾವಾರು ಏನು ವಿಷಯಗಳಿದ್ದಾವೆ, ಅಂಥ ವಿಷಯಗಳನ್ನು ಸಹ ಇಲ್ಲಿರ್ತಕ್ಕಂಥ ಮಕ್ಕಳು ಸಹ ವಿವರವಾಗಿ ಇಲ್ಲಿ ಪಾಲ್ಗೊಂಡಂಥ ಎಲ್ಲ ಪಾಲಕರಿಗೂ ಮತ್ತು ಮುಖಂಡರಿಗೂ ಸಹ ವಿವರವಾಗಿ ತಿಳಿಸಿರುತ್ತಾರೆ. ಮತ್ತು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆ ಮಕ್ಕಳ ಉತ್ಸುಕತೆ ನೋಡಿದರೆ ನಮ್ಮ ಭಾಗದ ಮಕ್ಕಳು ಸಹ ಮುಂದೆ ನಮ್ಮ ರಾಷ್ಟ್ರಪತಿ ಆಗಿರ್ತಕ್ಕಂಥ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಒಂದು ಮಾರ್ಗದಲ್ಲಿ ಈ ಒಂದು ಅಲ್ ಹಿರಾ ಶಾಲೆಯ ಮಕ್ಕಳು ಸಹ ಆ ಒಂದು ಮಾರ್ಗದಲ್ಲಿ ನಡೀಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಈಗ ಇವತ್ತಿನ ದಿವಸ ಅಲ್ ಹೀರಾ ಸ್ಕೂಲಿಗೆ ಬಂದಿದ್ದೀವಿ. ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಟೀಚರ್ಸು ತುಂಬ ಕೆಲಸ ಮಾಡಿದ್ದಾರೆ, ಪೇರೆಂಟ್ಸ್ ತುಂಬ ಕೆಲಸ ಮಾಡಿದ್ದಾರೆ. ಹುಡುಗರು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಮಾಡಲ್ಸ್ ಎಲ್ಲ ಭಾಳ ಚೆನ್ನಾಗಿದ್ದಾವೆ. ಭಾಳ ಪ್ರಾಕ್ಟಿಕಲ್ ಆಗಿರುವಂಥ ಮಾಡಲ್ಸ್ ಎಲ್ಲ ತೊಗೊಂಡಿದ್ದಾರೆ. ಆಮೇಲೆ ಈಗ ಕನ್ನಡದ ಬಗ್ಗೆ, ಇಂಗ್ಲೀಷ್ ಬಗ್ಗೆ, ಲ್ಯಾಂಗ್ವೇಜ್ ಬಗ್ಗೆನೂ ಚೆನ್ನಾಗಿ ಹುಡುಗರು ಎಕ್ಸ್ಪ್ಲೇನ್ ಮಾಡಿದರು. ಎಕ್ಸ್ಪ್ಲೇನ್ ಮಾಡ್ಯಾರಂದ್ರೆ ಅವ್ರಿಗೂ ಅರ್ಥ ಆಗಿದೆ ಅಂತಲೇ ಅರ್ಥ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ. ಅಲ್ ಹಿರಾ ಸ್ಕೂಲು ನಾ ಎಲ್ಲ ಭಾಳ ಎಕ್ಸಿಬಿಷನ್ ಹೋಗಿದ್ದೀನಿ ನಾನು ಸೈನ್ಸ್ ಎಕ್ಸಿಬಿಷನ್ಗೆ. ಓನ್ಲಿ ಸೈನ್ಸ್ ಇಡೋರು ಅಲ್ಲೆಲ್ಲ. ಹಾಗಾಗಿ ಎಲ್ಲ ಸಬ್ಜೆಕ್ಟ್ ಕವರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. Very good. Congratulation to the Al Hira school. Thank you.
ಆ, ಇವತ್ತು ಅಲ್ ಹಿರಾ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಏನಪ್ಪ ಅಂತಂದರೆ ಹಮ್ಮಿಕೊಳ್ಳಲಾಗಿದ್ದು, ಆ, ಇಲ್ಲಿ ಆ, ಒಟ್ಟಾರೆಯಾಗಿ ಏನಪ್ಪ ಅಂತಂದರೆ ವಿಜ್ಞಾನ ಆ, ಮತ್ತು ಇತರೆ ಸಬ್ಜೆಕ್ಟ್ಗಳ ಒಂದು ಆ, ವಸ್ತು ಪ್ರದರ್ಶನ ಏನಪ್ಪ ಅಂದರೆ ಮಕ್ಕಳಿಂದ ಏನಪ್ಪ ಅಂತಂದ್ರೆ ಮಾಡಲಾಗಿದ್ದು, ಆ, ನಾನು ಇಲ್ಲಿ ಅಲ್ ಹಿರಾ ಶಾಲೆಯ ಒಂದು ಒಟ್ಟಾರೆ ಬೆಳವಣಿಗೆಯನ್ನು ಏನಪ್ಪ ಅಂತ ನೋಡ್ತಾ ಬಂದಿದ್ದೇನೆ. ವರ್ಷದಿಂದ ವರ್ಷಕ್ಕೆ ಏನಪ್ಪ ಅಂದರೆ ಮಕ್ಕಳಲ್ಲಿ ಏನಪ್ಪ ಅಂದ್ರೆ ಶೈಕ್ಷಣಿಕ ಒಂದು ಪ್ರಗತಿಯತ್ತ ಏನಪ್ಪ ಅಂದ್ರೆ ಸಾಗುವುದನ್ನು ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಇದರ ಅರ್ಥ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಒಂದು ಶ್ರಮ ಮತ್ತು ಶಿಕ್ಷಕರ ಏನಪ್ಪ ಅಂತಂದ್ರೆ ಒಂದು ಪರಿಶ್ರಮ ಏನಪ್ಪ ಅಂದ್ರೆ ಇಲ್ಲಿ ಎದ್ದು ಕಾಣುತ್ತೆ. ಆ ವರ್ಷದಿಂದ ವರ್ಷದಲ್ಲಿ ಏನಪ್ಪ ಅಂತಂದ್ರೆ ವಿಜ್ಞಾನ ಅಂತಂದ್ರೆ ಕೇವಲ ಏನಪ್ಪ ಅಂದ್ರೆ ಮಾಡೆಲ್ಗಳನ್ನು ಮಾಡಿ ಏನಪ್ಪ ಅಂತಂದ್ರೆ ಅದನ್ನ ಏನಪ್ಪ ಅಂದ್ರೆ ಎಕ್ಸ್ಪ್ಲೇನ್ ಮಾಡೋದಲ್ಲ, ಮಕ್ಕಳ ನೈಜತೆಯನ್ನು ಅರಿತುಕೊಂಡು ಅಲ್ಲಿ ಎಕ್ಸ್ಪಿರಿಮೆಂಟ್ ಮುಖಾಂತರ ಏನಪ್ಪ ಅಂತಂದ್ರೆ ಅವರ ಒಂದು ಮಾಡೆಲ್ಗಳನ್ನು ಏನಪ್ಪ ಅಂತಂದ್ರೆ ಪಾಲಕರಿಗೆ ಏನಪ್ಪ ಅಂದ್ರೆ ತಿಳಿ ಹೇಳ್ತಕ್ಕಂಥ ಕೆಲಸಕ್ಕೆ ಏನಪ್ಪ ಅಂದ್ರೆ ಇವತ್ತು ಮಕ್ಕಳು ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಏನಪ್ಪ ಅಂತಂದ್ರೆ ಸಾಗಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ. ಇವೆಲ್ಲ ಬೆಳವಣಿಗೆಗಳನ್ನ ಏನಪ್ಪ ಅಂತ ನೋಡ್ತಾ ಇದ್ರೆ ಆ ಮಕ್ಕಳು ಮುಂದಿನ ದಿನದಲ್ಲಿ ಏನಪ್ಪ ಅಂತಂದ್ರೆ ತಮ್ಮ ಹೈಯರ್ ಎಜುಕೇಷನ್ದಲ್ಲಿ ಏನಪ್ಪ ಅಂದ್ರೆ ಇನ್ನೂ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಈ ಒಂದು ಶಾಲೆಗೆ ಮತ್ತು ಅವರ ತಂದೆ ತಾಯಂದಿರಿಗೆ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ಮಕ್ಕಳಾಗ್ತಾರೆ. ಜೊತೆ ಜೊತೆಯಲ್ಲಿ ಏನಪ್ಪ ಅಂದ್ರೆ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನು ಎ ಪಿ ಜೆ ಅಬ್ದುಲ್ ಕಲಾಂ ರವರಂತ ಕನಸಾಗಿತ್ತು, ಆ ಕನಸನ್ನು ಕೂಡ ನನಸು ಮಾಡುವತ್ತ ಏನಪ್ಪ ಅಂತಂದ್ರೆ ಈ ಅಲ್ ಹಿರಾ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರಿಂದ ಮತ್ತು ಆಡಳಿತ ಮಂಡಳಿಯವರು ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಏನಪ್ಪ ಅಂದ್ರೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ನೀಡುವತ್ತ ಏನಪ್ಪ ಅಂತಂದ್ರೆ ಮುಂದಾಗಿದ್ದಾರೆ ಅಂತ ಅಂತ ಮತ್ತೊಂದು ಬಾರಿ ಹೇಳುತ್ತಾ, ಆ ಆಡಳಿತ ಮಂಡಳಿಯವರಿಗೂ ಮತ್ತು ಶಾಲಾ ಶಿಕ್ಷಕವೃಂದದವರಿಗೂ ಮುದ್ದು ಮಕ್ಕಳಿಗೂ ಮತ್ತು ಸಹಕಾರ ನೀಡಿರ್ತಕ್ಕಂಥ ಈ ಶಾಲೆಯ ಆ ಒಂದು ಪಾಲಕರಿಗೂ ಕೂಡ ಏನಪ್ಪ ಅಂದ್ರೆ ಶುಭಾಶಯಗಳನ್ನು ತಿಳಿಸ್ತೀನಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಪಬ್ಲಿಕ್ ಸ್ಕೂಲ್ನಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶಾಲೆಯ ಮಕ್ಕಳ ಒಂದು ಉತ್ತಮವಾದಂಥ ಎಲ್ಲ ರೀತಿಯ ಸೈನ್ಸ್ ಎಕ್ಸಿಬಿಷನ್ನಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ ಶಾಲೆಯಲ್ಲಿ ತೋರಿಸ್ತಾರೆ, ಎಕ್ಸಿಬಿಷನ್ನಲ್ಲಿ ಪ್ರತಿಯೊಂದು ಮನುಷ್ಯನ ಎಲ್ಲ ಆರ್ಗನ್ಸನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಗ್ರಿಕಲ್ಚರ್ ಪರ್ಪಸ್, ವಾಟರ್ ಸಪ್ಲೈ, ಇವತ್ತಿನ ವಿದ್ಯಮಾನದಲ್ಲಿ ಯಾವ ರೀತಿ ಜನರಿಗೆ ಅದರ ಪರಿಜ್ಞಾನವನ್ನು ಸಿಗಬೇಕು, ಅದೇ ರೀತಿಯಾಗಿ ಈ ಅಲ್ಹಿರಾ ಪಬ್ಲಿಕ್ ಶಾಲೆಯಲ್ಲಿ ಭಾಳ ಉತ್ತಮವಾಗಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಶಾಲೆಯ ಮುಖ್ಯಸ್ಥರು ಆತ್ಮೀಯರಾಗಿರುವಂಥ ಮೌಲಾನಾ ಫರೀದ್ ಉಮ್ರಿ ಅವರು, ಅವರ ಜೊತೆಗೆ ಅವರ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಎಲ್ಲ ಪೋಷಕರು ಈ ಶಾಲೆಯ ಪರವಾಗಿ ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಸೊ ಈ ಮಕ್ಕಳಿಗೆ ನಾನು ಇನ್ನೊಮ್ಮೆ ಶುಭ ಹಾರೈಸ್ತಾ ಈ ಪಬ್ಲಿಕ್ ಅಲ್ ಹಿರಾ ಸ್ಕೂಲಿಗೆ ಶುಭವನ್ನು ಹಾರೈಸ್ತೇನೆ.
ಈ ದಾರುಸಲಾಂ ಫೌಂಡೇಶನ್ ವತಿಯಿಂದ ನೀಡಿರ್ತಕ್ಕಂಥ ಅಲ್ಹಿರಾ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಮತ್ತು ಧಾರ್ಮಿಕ ಎಕ್ಸಿಬಿಷನ್ ಕೂಡ ಇಡಲಾಗಿದೆ. ಈ ಒಂದು ಎಕ್ಸಿಬಿಷನಲ್ಲಿ ನಾವು ವಿಶೇಷವಾಗಿ ನೋಡಿದಾಗ ಮಕ್ಕಳು ಎಲ್ಲ ರೀತಿಯಿಂದ ತಯಾರಿಯಲ್ಲಿದ್ದು, ಅದರಲ್ಲಿ ವಿಶೇಷವಾಗಿ ಈ ಒಂದು ಎಕ್ಸಿಬಿಷನಲ್ಲಿ ಪಾಲಕರು ಸಹ ಸಂತೋಷದಿಂದ ಪಾಲ್ಗೊಂಡಿದ್ದು ಮಕ್ಕಳಿಗೆ ಸಹಕಾರ ನೀಡಿದ್ದಾರೆ. ಯಾವಾಗ ಪಾಲಕರು ಮಕ್ಕಳಿಗೆ ತರಬೇತಿ ನೀಡುವುದರಲ್ಲಿ ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಡುವಲ್ಲಿ ಶಿಕ್ಷಕರ ಜೊತೆ ಸಹಕಾರ ಮಾಡುತ್ತಾರೋ ಅವಾಗಲೇ ಅವರ ಉತ್ತಮ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ರೀತಿಯಲ್ಲಿ ಇಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ. ನಾವು ಮಾಹಿತಿ ತಿಳ್ಕೊಂಡಾಗ, ಮಕ್ಕಳ ಜೊತೆ ಮಾತಾಡಿದಾಗ ಎಲ್ಲರೂ ಕೂಡ ಎಲ್ಲ ಆ ಪ್ರತಿಯೊಂದು ಪ್ರಾಜೆಕ್ಟಲ್ಲಿ, ಪ್ರತಿಯೊಂದು ಪ್ರದರ್ಶನಗಳಲ್ಲಿ ಅವ್ರ ಪಾಲಕರ ಸಹಯೋಗ ಇದೆ ಹಾಗೂ ಶಿಕ್ಷಕರ ಮಾರ್ಗದರ್ಶನ ಕೂಡ ಇದೆ. ಅದರಲ್ಲಿ ಮಕ್ಕಳ ಆಸಕ್ತಿ ಹೆಚ್ಚಾಗಿ ಅವರು ಸ್ವತಃ ತಮ್ಮ ಭಾಷೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಶ್ಲಾಘನೀಯ. ಇದೇ ಥರ ಈ ಒಂದು ಶಾಲೆ ಇನ್ನೂ ವಿವಿಧ ರೀತಿಯಲ್ಲಿ ಪ್ರಯೋಗಗಳನ್ನು ಮಾಡುತ್ತಾ ಮುಂದೆ ಸಾಗಲಿ ಅಂತಕ್ಕಂಥದ್ದು ನಾನು ಆಶಿಸುತ್ತಾ, ಈ ಅಲ್ಹಿರಾ ಶಾಲೆಯ ಮುಖ್ಯಸ್ಥರಾದಂಥ ಶೇಖ್ ಫರೀದ್ ಮೌಲಾನಾ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರದಿ ಶೇಖ್ ಹುಸೇನ್, ಮಾನವಿ.
MENDU NEWS NETWORK, ಸತ್ಯದ ಕನ್ನಡಿ.